Hi hello ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಬರ್ತಡೇ ವಿಡಿಯೋ ಆಗಿರುತ್ತೆ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಕಾರಣ ಸುಮಾರು ಸತಿ ಹೇಳಿದ್ದೀನಿ. ನನ್ನ ಹಳೆ ಯೂಟ್ಯೂಬ್ ಚಾನಲ್ಲು ಅನಿವಾರ್ಯ ಕಾರಣದಿಂದ ಓಪನ್ ಆಗ್ತಾಯಿಲ್ಲ ಅನ್ನೋ ಕಾರಣದಿಂದ ನಾನು ಹೊಸ ಚಾನಲ್ನ ಓಪನ್ ಮಾಡಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದರಿಂದ ಲೇಟ್ ಆಗ್ತಿದೆ. ಇದು ಎಡಿಟ್ ಮಾಡೋಕ್ಕೂ ಕೂಡ ತುಂಬ ಕಷ್ಟ ಆಯಿತು. ಅಂದರೆ ವೀಡಿಯೋಸ್ಗಳೆಲ್ಲ ಸೆಲೆಕ್ಟ್ ಮಾಡಿ ನಾನು ಎಡಿಟ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ.
ನೋಡಿ ಫ್ರೆಂಡ್, ನೋಡಿ ಇನ್ನೂ ಮಖ ತೊಳ್ದಿಲ್ಲ, ಈಗ ಎದ್ದು ಕಣ್ಣು ಬಿಡ್ತಾ ಇದ್ದೀನಿ. ಈಗ ಜಸ್ಟ್ ಈಚೆ ಕೂತಿದಾರಲ್ಲ ಅಂದ್ಬಿಟ್ಟು ಎದ್ದು ಬಂದೆ. ಎದ್ದ ತಕ್ಷಣ ಬರ್ಡೇಗೆ ರೋಸ್ ಕೊಡ್ತಿದ್ದಾರೆ. ಅದ ನಮ್ ಗಿಡದಲ್ಲೇ ಕಿತ್ತೆ ನನಗೆ ಕೊಡ್ತಾ ಇರೋದು. ಬರ್ತಡೇ ಗಿಫ್ಟ್ ಇದೆ. ಜಸ್ಟ್ ಎದ್ದು ಬಂದೆ, ಏನ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಈಚೆ. Thank you.
Husband ಕೊಟ್ಟ ಗುಲಾಬಿ ಇಸ್ಕೊಂಡು ಪಾಪು ಆಡ್ಸೋಣ ಅಂತ ಮೇಲ್ಗಡೆ ಹೋದೆ ಮಾಡಿ ಮನೆ ಮೇಲೆ.
ಕಂದ ಮೋಟ್ರ್ ಆನ್ ಮಾಡು.
ಏ ಬಂದೇ ಬರಲ್ವಾ? ನಾನು ನಾಷ್ಟ ಮಾಡಕ್ ಹೋಗ್ಬೇಕು ನಡಿ.
ಬತ್ನಿ.
ನನ್ನ ತಮ್ಮನ ಮಗಳು ಸಿಕ್ಕಾಪಟ್ಟೆ ಅಳ್ತಿದ್ಲು ಅಂತ ಹೇಳ್ಬಿಡಿ ಮಾಡಿ ಮನೆ ಮೇಲೆ ಆಟ ಆಡ್ಸೋಣ ಅಂತ ಹೋದೆ. ನನ್ನ ತಂಗಿ ಬೈತಾ ಇದ್ಲು, ಕೋನ ಬಿಡ್ಸ್ಕೊಡ್ತೀನಿ ಅಂತ ಹೇಳಿ ಕೋನ ಬಿಡಿಸ್ಕೊಂಡಿಲ್ಲ, ಬಿಡ್ಸ್ಕೊಳಕ್ಕೆ ಬಾ ಅಂತ ಹೇಳಿ. ಸರಿ ಅವಳು ಕರೆದ್ಲಲ್ಲ ಅಂತ ಹೇಳಿ ಕೋನ ಹಾಕಿಸ್ಕೊಳ್ಳೋಣ ಅಂತ ಹೊರಡೋಷ್ಟ್ರಲ್ಲಿ ನೋಡ್ತಾ ಇರ್ಬೋದು, ಮೋಟೆಲ್ಲ ತುಂಬಿಕೊಂಡಿತ್ತು, ಆಫ್ ಮಾಡಿ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು. ನಮ್ಮ ಸಿದ್ದರಾಮಯ್ಯನುಂಡಿ ಫೀಲ್ ಈ ರೀತಿ ಇದೆ. ಅಂದರೆ ಅಕ್ಕಪಕ್ಕ ಮರ ಗಿಡಗಳು, ವೆದರ್ ಒಂಥರ ಮಾರ್ನಿಂಗ್ ಎದ್ದ ತಕ್ಷಣ ವೆದರ್ ನೋಡೋಕೆ ಚಂದ. ನನ್ನ ತಂಗಿ ಕೆಳಗಡೆ ನಿಂತ್ಕೊಂಡು ಕೂಕೋತಾ ಇದ್ಲು, ಬಾ ಕೋನ ಬಿಡ್ಸ್ಕೊಂಬರೋಕೆ, ನಾ ತಿಂಡಿ ಮಾಡಬೇಕು ತಿಂಡಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವಳದೇ ಇವತ್ತು ತಿಂಡಿ ನಾಷ್ಟೆ ಎಲ್ಲ ಅವಳೇ ಮಾಡಬೇಕಾಗಿತ್ತು ಅಂತ ಹೇಳಿ ಅಂತೂ ಇಂತೂ ಫೈನಲ್ಲು ಕೋನ ಎಲ್ಲನೂ ಹಾಕಿಸ್ಕೊಂಡೆ ನೋಡ್ತಾ ಇರ್ಬೋದು. ನನ್ನ ತಂಗಿನೇ ಬಿಟ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಯಾವ ರೀತಿ ಕಾಣಿಸುತ್ತೆ ನೋಡೋಣ. ಕೂತ್ಕೊಂಡು ಬಿಡಿಸ್ಕೊ ಅಂದರೆ ನೈಟ್ ಹಬ್ಬಕ್ಕೆ ಬಿಡಿಸ್ಕೋಬೇಕಾಗಿತ್ತು, ಬಟ್ ಲೇಟ್ ಆಗೋಯ್ತು ಮನ್ಗಿದ್ದು ಅಂತ ಹೇಳಿ ಬಿಡಿಸ್ಕೊಳ್ಳಿಲ್ಲ. ಅದಾದಮೇಲೆ ತಿಂಡಿಗೆ ಅವಳು ವಾಂಗಿ ಬಾತ್ ಮಾಡಿದ್ಲು. ಅಂದರೆ ಅವಳು ಮಂಗಳವಾರ ತಿನ್ನಲ್ಲ ಆ್ಯಕ್ಚುಲಿ. ಅಂದರೆ ಅವರು ಮಂಗಳವಾರ ಅಮ್ಮ ಮತ್ತು ನನ್ನ ತಂಗಿ ಇಬ್ಬರು ಮಟನ್ ಊಟ ಮಾಡಲ್ಲ, ಅವ್ರಿಗೋಸ್ಕರ ಅವರು ವಾಂಗಿ ಬಾತ್ ಮಾಡ್ಕೊಂಡಿದ್ರು, ಅದನ್ನೇ ತಿಂಡಿಗೆ ತಿಂದು. ಅದಾದಮೇಲೆ ಇನ್ನೊಂದು ಸೈಡು ನಾಷ್ಟಕ್ಕೆ ನಾಷ್ಟ ಎಲ್ಲ ಆದಮೇಲೆ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಆಗಲೇ ಹೋಗ್ತೀವಿ ಅಂತಲೂ ಹೇಳ್ದೋ. ಅದಕ್ಕೆ ಬೇಡ ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗರಿ, ಇಲ್ಲೇ ಕೇಕಿಗೆಲ್ಲ ಕಟ್ ಮಾಡಿಬಿಟ್ಟು ಫ್ರೆಂಡ್ಸ್ ಎಲ್ಲ ಕರೆದ್ರೆ ಆಮೇಲೆ ಹೋಗರಿ ಅಂತ ಹೇಳಿದ್ರು ಅಂತ ಹೇಳಿ ಒಂದು ಸೈಡು ಕೋನ ಹಾಕಿಸ್ಕೊಳ್ತಾ ಇದ್ದೆ, ಇನ್ನೊಂದು ಸೈಡು ಮಟನ್ನು ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಅಂದರೆ ಬೇಗನೆ ಪ್ರಿಪೇರ್ ಮಾಡ್ತಾಯಿದ್ರು, ಯಾಕೆಂದರೆ ನಾನು ಹೊಟ್ಟೋಗ್ಬಿಡ್ತೀವಿ ಅಂತ ಹೇಳಿ. ನಾನು ಮತ್ತು ಹಸ್ಬೆಂಡ್ ಮತ್ತೆ ಊರಿಗೆ ಹೋಗ್ಬೇಕಾಗಿತ್ತು ಮೈಸೂರಿಗೆ. ಅಲ್ಲಿ ನನ್ನ ಫ್ರೆಂಡ್ಸ್ ಬಂದು ಬರ್ತಡೇ ಪಾರ್ಟಿ ಮಾಡ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಸರಿ ಅಂತ ಹೇಳಿ ಅಂತೂ ಇಂತೂ ಫೈನಲಿ ಊಟ ಕೂಡ ಆಯಿತು. ಕಬಾಬ್ ಹಾಕ್ಕೊಟ್ರು ಒಂದು ಸೈಡು. ಊಟ ಮಾಡ್ಕೊಂಬಿಡೋಣ ಫಸ್ಟ್ ಹೇಳಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಮಟನ್ ಸಾಂಬಾರು, ಕೈಮಾ ದುಂಡ, ಚಿಕನ್ ಚಾಪೀಸು ಮತ್ತು ಕಬಾಬ್ ಎಲ್ಲ ಮಾಡಿದರು. ತುಂಬ ಟೇಸ್ಟಿಯಾಗಿತ್ತು. ಊಟ ಮಾಡಿಕೊಂಡು ಮಕ್ಕಳನ್ನು ಕರೆದೋ ಬನ್ನಿ ಹೋಗೋಣ ಅಲ್ಲಿಗೆ ಅಂತೇಳಿ, ನಾವು ಬರಲ್ಲ ಮಮ್ಮಿ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು.
ಸರಿ ಅಂದ್ಬಿಟ್ಟು ಅವ್ರು ಬಿಟ್ಬಿಟ್ಟು ನಾವು ಅಂತೂ ಇಂತೂ ಫೈನಲಿ ರೆಡಿ ಆಗ್ತಾಯಿದ್ದೀವಿ. ಅಂದರೆ ನಾನು ಮತ್ತೆ ಅಲ್ಲಿಗೆ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶಪ್ ಆಗಿ ರೆಡಿ ಆಗೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಒಂದು ನಾಷ್ಟಕ್ಕೆ ಬೇಗನೆ ಮಾಡಿಸ್ಕೊಂಡು ಮಟನ್ ಎಲ್ಲ ಊಟ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡಿಕೊಂಡು ನಾವು ಹೋಗ್ತಾ ಇರೋದು. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನನ್ನ ಫ್ರೆಂಡು ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರನೇ ಅಮ್ಮನ ಮನೆಯಲ್ಲೇ ಮಟನ್ ಎಲ್ಲ ಊಟ ಎಲ್ಲ ಆದಮೇಲೆ ನಾನು ಮಧ್ಯಾಹ್ನ ಮೇಲೆ ಒಂದು ಎರಡು ಗಂಟೆ ಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶಪ್ ಆಗಿ ಹೋಗ್ತಾಯಿದ್ದೀನಿ. ಅಷ್ಟರಲ್ಲಿ ಹಸ್ಬೆಂಡು ಮತ್ತು ಎಲ್ಲ ಸೇರಿ ನನ್ನ ತಮ್ಮ ಅವರೆಲ್ಲ ಸೇರಿಸಿ ಕೇಕ್ ತಂದರು. ಮಕ್ಕಳೆಲ್ಲ ಇಲ್ಲೇ ಇದ್ರಲ್ಲ, ನನ್ನ ತಂಗಿ ಮಗ, ನನ್ನ ಮಗ ಮತ್ತು ಮಗಳು ಎಲ್ಲ ಇಲ್ಲೇ ಇದ್ದರು. ಅದಕ್ಕೆ ಸಿಂಪಲ್ಲಾಗಿ ಫಸ್ಟ್ ಇಲ್ಲೇ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿ ಇಲ್ಲೇ ಕೇಕ್ ಅಂಗಡಿ ಇತ್ತು ಅಂತ ಹೇಳಿ ಕೇಕ್ ತಂದರು. ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ. ಅಂದರೆ ತುಂಬ ವರ್ಷಗಳಾಗೋಗಿತ್ತು ಅಮ್ಮನ ಮನೇಲಿ ನಾನು ಬರ್ತಡೇ ಮಾಡಿಕೊಂಡು. ಸಿಂಪಲ್ಲಾಗೆ ಮಾಡ್ಕೊಳ್ತೀನಿ, ಅಷ್ಟು ಅಂಥದ್ದೇನು ಕರ್ದು ಯಾರನ್ನು ಕರ್ದು ನಾನೇನು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ. ಇಲ್ಲ ಫ್ರೆಂಡ್ಸ್ ಮಾಡ್ತಾರೆ, ಇಲ್ಲ ಅಂತಂದರೆ ಮನೇಲಿ ಹಸ್ಬೆಂಡ್ ಮಾಡ್ತಿದ್ರು. ಅಮ್ಮ ಅವರೆಲ್ಲ ಊರಲ್ಲಿ ಇರ್ತಿದ್ರು, ಏನು ಸಿಂಪಲಾಗಿ ಮಾಡೋದಲ್ವ, ಏನು ಬರ್ತಿರ್ಲಿಲ್ಲ ಅವರೆಲ್ಲ. ಈ ಸತಿ ಹಬ್ಬನೂ ಇತ್ತು, ಹಾಗೆ ಮಕ್ಕಳು ಕೂಡ ರಜಕ್ಕೆ ಅಲ್ಲೇ ಹೋಗಿದ್ರು ಅಂತ ಹೇಳಿ ಸಿಂಪಲ್ಲಾಗಿ ಆಚರಣೆ ಮಾಡಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ವರ್ಷನಾದರೂ ನಾನು ಬರ್ತಡೇ ಸೆಲೆಬ್ರೇಷನ್ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಅವರು ಮಕ್ಕಳನ್ನ ಕರೆದು, ಮಕ್ಕಳು ಬಂದಿದ್ದರೆ ಇಲ್ಲಿ ಮಾಡ್ತಿರ್ಲಿಲ್ಲ. ಆ ಮಕ್ಕಳೆಲ್ಲ ಇಲ್ಲೇ ಇರ್ತೀನಿ ರಜಕ್ಕೆ ಅಂತ ಹೇಳಿದ್ರಲ್ಲ, ಇನ್ನೂ ಇನ್ನೂ ಒಂದು ಟ್ವೆಂಟಿ ಡೇಸ್ ಇರ್ತೀನಿ ಅಂತ ಹೇಳಿದ್ರು. ಸರಿ ಇರಿ ಅಂತ ಹೇಳಿಬಿಟ್ಟು ನಾನು ಹಿಂಸೆ ಮಾಡೋಕ್ಕೆ ಹೋಗಲಿಲ್ಲ ಅಂತ ಹೇಳಿಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
Happy birthday dear. ಆಮೇಲೆ
ಬಾ ಮುಂದೆ.
ಹ್ಮ್ ಬಪ್ಪ ಮಾಮನೆ ಅಪ್ಪನ ಕಳಿಸು. ಒಂಚೂರು ತಿನ್ಸು.
ಏನೋ ಒಂಥರ ಖುಷಿ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿತ್ತು. ಒಂಥರ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಅಂದರೆ ಬರ್ತಡೇನೇ ಮಾಡ್ಕೊಂಡಿಲ್ಲ ಅಮ್ಮನ ಮನೇಲಿ ಅಂತಲ್ಲ, ಆ ಮದುವೆ ಮುಂಚೆನೇ ಮಾಡ್ಕೊಂಡಿದ್ದು. ಅಂದರೆ ಮದುವೆ ಆದಮೇಲೆ ಒಂದು ಎರಡು ಮೂರು ಸತಿ ಮಾಡಿದ್ದೆ, ಮಾಡ್ಕೊಂಡಿದ್ದೆ ಬರ್ತಡೇನ. ಅಂದರೆ ನಮಗೂ ಡ್ಯೂಟಿ ರಜೆ ಸಿಗ್ತಿರ್ಲಿಲ್ಲ, ಹಸ್ಬೆಂಡ್ಗೂ ಕೂಡ ಹಾಗೆ ಮಕ್ಕಳು ಸ್ಕೂಲೆಲ್ಲ ಇತ್ತು, ಬರೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅಮ್ಮನ ಮನೇಲಿ ಜಾಸ್ತಿ ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಿರ್ಲಿಲ್ಲ. ಇಲ್ಲ ಅವ್ರನ್ನ ಕರೆದ್ರೆ ನಾವು ಅವ್ರು ಬರ್ತಿರ್ಲಿಲ್ಲ, ಗದ್ದೆ ಅದು ಇದು ಅಂತ ಕೆಲಸ ಹೇಳ್ತಾಯಿದ್ರು. ಇಲ್ಲ ಅವರು ನಮ್ಮನ್ನು ಕರೆದ್ರೆ ನಮಗೆ ಅದು ಇದು ಅಂತ ಕೆಲಸ ಇರ್ತಿತ್ತು. ಹಾಗೆ ಅಮ್ಮನ ಅಮ್ಮ ಕೂಡ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ವೀಕ್ ಆಗಿದ್ದರು. ಅವ್ರಿಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ತ್ರೀ ಡೇಸ್ ಆಗಿತ್ತು ಅಷ್ಟೇ ಅವ್ರನ್ನ ಹಾಸ್ಪಿಟ್ಲಿಂದ ಕರ್ಕೊಂಬಂದು. ಒಂಥರ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು ಫ್ಯಾಮಿಲಿ ಜೊತೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇಲ್ಲಾಂದರೆ ನಾನು ಹಸ್ಬೆಂಡು ಮಗ ಮಗಳು ನಾಲ್ಕೇ ಜನ ಮನೇಲಿ ಮಾಡ್ಕೊಳ್ತೀವಿ ಸಂಜೆ, ಇಲ್ಲ ಫ್ರೆಂಡ್ ಜೊತೆ ಫ್ರೆಂಡ್ ಹೊರಗಡೆ ಮಾಡ್ತಾಯಿದ್ರು. ಈ ಸತಿ ಎಲ್ಲ ಫ್ಯಾಮಿಲಿ ಜೊತೆ ಸೇರಿಕೊಂಡು ತಂಗಿ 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 ಮಗ ಮತ್ತು ಅಂದರೆ ತಮ್ಮನ ಹೆಂಡ್ತಿ ತಮ್ಮ ಎಲ್ಲ ಫ್ಯಾಮಿಲಿ ಇದ್ದರು. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ನನಗಂತೂ. ಅಂದರೆ ನನಗೆ ಈಗ ಮೂವತ್ತ್ನಾಲ್ಕು ತುಂಬಿ ಮೂವತ್ತೈದು ವರ್ಷದ ಬರ್ತಡೇ ಆಚರಣೆ ಮಾಡ್ಕೊಳ್ತಾ ಇರೋದು. ಮೂವತ್ತೈದು ವರ್ಷ ಎಷ್ಟು ಬೇಗ ಆಯಿತು ಏನು ಅಂತ ಗೊತ್ತೇ ಆಗ್ತಿರ್ಲಿಲ್ಲ ನನಗೆ. ಮೂವತ್ತೈದು ವರ್ಷ ಅಂತೇಳಿ ನನಗೆ ನಂಬೋಕ್ಕಾಗ್ತಾಯಿರಲಿಲ್ಲ. ಎಲ್ಲ ಬರ್ತಡೇ ಸೆಲೆಬ್ರೇಷನ್ ಮಾಡಿಕೊಂಡು ನಾವು ಫೈನಲಿ ಮೈಸೂರಿಗೆ ಹೊರಟು.
ಫ್ರೆಂಡ್ಗೆ ಡೈರೆಕ್ಟಾಗಿ ಬರೋಕ್ಕೆ ಹೇಳಿದ್ದೆ ಮನೆಗೆ, ಮನೆಗೆ ಬಂದ್ಬಿಡು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಯಾಕೆಂದರೆ ಮೂರು ಜನ ನಾಲ್ಕು ಜನ ಸ್ಕೂಟ್ರಲ್ಲಿ ಹೋಗೋಕ್ಕಾಗಲ್ಲ, ಬೇಡ ಎರಡು ಸ್ಕೂಟ್ರ್ ಏನಕ್ಕೆ ತಗೋಬೇಕು ಅಂತ ಹೇಳಿ ಕಾರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಅಂದರು. ಸರಿ ಅಂದ್ಬಿಟ್ಟು ಮನೆಗೆ ಬಂದು ನೋಡ್ತಾ ಇರ್ಬೋದು. ಈಗ ನಾನು ಕೋನ ತೋರಿಸ್ತೀನಿ ನಿಮಗೆ ಯಾವ ಥರ ಹತ್ತಿದೆ ಅಂತ. ತುಂಬ ಚೆನ್ನಾಗಾಗಿತ್ತು. ಅಂದರೆ ಅದೇ ತಾನೇ ಹಾಕ್ಕೊಂಡಿದ್ನಲ್ಲ, ಒಂದು ಸ್ವಲ್ಪ ಎಲ್ಲ ಕೊಬ್ಬರಿ ಎಣ್ಣೆಲ್ಲ ಸವರಿ ಆಗಿರೋದೊಂದು ಸ್ವಲ್ಪ ಆಗಿದೆ. ಇನ್ನೂ ಡಾರ್ಕ್ ಆಗುತ್ತೆ, ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿಬಿಡುತ್ತೆ ಅದು ನಂದು ಕೈಲಿ. ಈಗಿದ್ದಾಗಲೇ ಚೆನ್ನಾಗಿ ಕಾಣಿಸುತ್ತೆ, ಆಮೇಲಂತೂ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿಬಿಡುತ್ತೆ, ಕೈಯೆಲ್ಲ ಒಂಥರ ಅನಿಸುತ್ತೆ ಮೆಹಂದಿ. ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಆಮೇಲೆ ಅದು ಕಲರ್ ಬರುತ್ತೆ ಇನ್ನು. ತುಂಬ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳೇನೋ ಡಿಸೈನ್ ಬಿಟ್ಟಿದ್ಲು, ಅದ್ರ ಮೇಲೆ ನಾನು ಏನೇನೋ ಒಂದು ಸ್ವಲ್ಪ ಡಿಸೈನ್ ಹಾಕ್ಕೊಂಬಿಟ್ಟೆ, ಅದಕ್ಕೆ ಒಂದೊಂಚೂರು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಒಂದು ಸೈಡು. ಮತ್ತು ಫ್ರಂಟಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಅಮ್ಮನ ಮನೆಯಿಂದ ಈಗ ಅಲ್ಲೇ ರೆಡಿಯಾಗಿ ಬಂದೆ, ಫ್ರೆಶಪ್ ಆಗಿ ಸ್ನಾನ ಮಾಡಿಕೊಂಡು ಅಲ್ಲೇ ರೆಡಿಯಾಗಿ ಬಂದಿದ್ದೀನಿ. ಅಲ್ಲೇ ಕಿಲೆ ಸ್ನಾನ ಫ್ರೆಶಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ನೀಟಾಗಿ ನೋಡ್ತಾ ಇರ್ಬೋದು, ರೆಡಿಯಾಗಿ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಬರ್ತಡೇ ಡ್ರೆಸ್, ಇದು ಹೇಗೆ ಕಾಣಿಸ್ತಾ ಇದೆ ತಿಳಿಸಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಆ್ಯಕ್ಚುಲಿ ಈ ಕಲರ್ ಇತ್ತು ನನ್ನ ಹತ್ರ, ಆದರೂ ನೋಡಿದ ತಕ್ಷಣ ಏನೋ ಒಂಥರ ಇಷ್ಟ ಆಯಿತು. ಡಿಸೈನ್ ಈ ಈ ಡಿಸೈನ್ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಇದು ಇದು ಈ ಡಿಸೈನ್ ಇರಲಿಲ್ವಲ್ಲ, ಕಲರ್ ಇತ್ತು ಬಟ್ ಈ ಡಿಸೈನ್ ಇರಲಿಲ್ಲ ಅಂತ ತಗೊಂಡೆ. ಹಾಗಾದ್ರೂ ಅಮ್ಮ ಬೈತಾಯಿತ್ತು, ಯಾವಾಗಲೂ ಇದೇ ಕಲರ್ ತಗೋತೀಯ ಅಂತಲ್ಲ, ಏನೋ ಗೊತ್ತಿಲ್ಲ, ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಮತ್ತೆ ಇದೇ ಕಲರ್ ಚಾಯ್ಸ್ ಮಾಡ್ಕೊಂಡು ತಗೊಂಡೆ. ಅಮ್ಮನ ಮನೇಲಿ ಬರ್ತಡೆ ಸೆಲೆಬ್ರೇಷನ್ ಆಯಿತು, ಹಬ್ಬ ಇತ್ತು, ಮುಗಿಸ್ಕೊಂಡು ಬಂದು ಈಗ ಫ್ರೆಂಡ್ಸ್ ಬರ್ತಾರೆ, ಫ್ರೆಂಡ್ಸ್ ಜೊತೆ ಬೆಟ್ಟಕ್ಕೆ ಹೋಗಿ ಅವರು ಸಂಜೆ ನೋಡ್ಬೋದು ಕೇಕ್ ಗೀಕ್ ಕಟ್ ಮಾಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಬೆಟ್ಟಕ್ಕೆ ಹೋಗಬೇಕು. ಹಸ್ಬೆಂಡು ಅಲ್ಲಿ ಮಾಡಲಿಲ್ಲ ಸ್ನಾನನ, ಇಲ್ಲಿ ಬಂದು ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನ ಮಾಡಿಕೊಂಡು ಅವ್ರು ಬಂದ ತಕ್ಷಣ ಬೆಟ್ಟಕ್ಕೆ ಹೋಗ್ತಾ ಇರೋದು. ಹಾಗೆ ಈ ವಿಡಿಯೋದಲ್ಲಿ ಮತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ Savari life style YouTube channel ಅನಿವಾರ್ಯ ಕಾರಣದಿಂದ ನಂದು ಫೋನ್ ಪ್ರಾಬ್ಲಮ್ ಆಗಿ, ಆ್ಯಕ್ಚುಲಿ ಅದು ಹೆಂಗಾಗಿದೆ ಅಂತ ಹೇಳಿ ಅಂದರೆ ಪ್ರೋ ಫೋನ್ ಪ್ರಾಬ್ಲಮ್ ಆಗಿದೆ ನಂದು. ವಾಟ್ಸಪ್ಪು ಸ್ಟೇಟಸು ಮತ್ತು ಕಾಲಿಂಗ್ಗಳಾಗಿ ಮೆಸೇಜ್ಗಳಾಗಲಿ ಏನೂ ಬರ್ತಿಲ್ಲ ಅಂತ ಹೇಳಿ ನಾನು ಫೋನ್ನ ತೊಗೊಂಡೋಗಿ ರಿಪೇರಿಗೆ ಕೊಟ್ಟಿದ್ದೆ. ರಿಪೇರಿಯವರು ಸುಮಾರು ನನಗೆ ಗೊತ್ತಿರೋ ಮೊಬೈಲ್ ಅಂಗಡಿ ಎಲ್ಲ ಲಾಸ್ಟಲ್ಲಿ ಎಲ್ಲ ಅಂಗಡಿನೂ ಚೆಕ್ ಮಾಡಿಸ್ದೆ. ಬಟ್ ಅವರು ಚೆಕ್ ಮಾಡಿ ಏನೂ ಆಗಿಲ್ಲ, ಅಪ್ಡೇಟ್ ಆಗಿದೆ, ಎಲ್ಲ ಸಿಸ್ಟಮು ಆನಲ್ಲೇ ಇದೆ, ಬಟ್ ಏನಕ್ಕೆ ಅದು ಸ್ಟೇಟಸ್ ಬರ್ತಿಲ್ಲ, ಮೆಸೇಜ್ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವರು ಪ್ಲ್ಯಾಸ್ ಮಾಡ್ತೀನಿ ಅಂತ ಹೇಳಿದರು. ನಾನು ಐಡಿಯಾ ಮಾಡಲಿಲ್ಲ, ನಂದು ಚಾನಲ್ ಇದೆ, ನಂದು ಏನು ಅಂತ ಗೊತ್ತಾಗ್ದೇ ನಾನೇನು ಮಾಡಿದೆ, ಪ್ಲ್ಯಾಸ್ ಮಾಡಿಸ್ಬಿಟ್ಟೆ. ಪ್ಲ್ಯಾಸ್ ಮಾಡಿದ ತಕ್ಷಣ ಎಲ್ಲ ಹೊರ್ಟೋಗ್ಬಿಡ್ತು. ಬಿಡ್ತೀನಿ ಅಂತ ಹೇಳಿದರು. ಪ್ಲಾಸ್ ಮಾಡೋಕ್ಕಿಂತ ಮುಂಚೆ ಅವರು ನಂದು ಮೊಬೈಲ್ ಬಂದು ವಿವೋ ಕಂಪ್ನಿದು, ವಿವೋ ಇದು ವಿವೋ ಒನ್ ಏನೋ ವಿವೋ ಪ್ರೋನೋ ಏನೋ ಇದೆ ನಂದು. ನಾ ತಗೊಂಡಾಗ ಇದು ಇಪ್ಪತ್ತೆರಡು ಸಾವಿರ. ಅದೇ ತಾನೇ ನ್ಯೂ ಮಾಡಲ್ ಬಿಟ್ಟಿದ್ರು. ಅವಾಗ ಬರ್ತಡೇಗೇನೋ ಹಸ್ಬೆಂಡ್ ಕೊಡಿಸಿದ್ರು ಅಂತ ಅಂದ್ಕೊಳ್ತೀನಿ. ಇದು ಫೋನ್ ತೊಗೊಂಡು ಒಂದು ಐದು ವರ್ಷ ಆಗಿರ್ಬೋದು, ಐದಾರು ವರ್ಷ ಆಗಿದೆ. ಸರಿ ಅಂತ ಹೇಳ್ಬಿಟ್ಟು ನನಗೆ ಅವ್ರು ಹೇಳೋಕ್ಕಿಂತ ಮುಂಚೆ, ಪ್ಲಾಸ್ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ವಿವೋ ಕಂಪ್ನಿ, ವಿವೋ ಇದು ಕಂಪ್ನಿ ಅದು ಬಂದು ಬಳ್ಳಾರಿ ಸರ್ಕಲ್ ಇದೆ, ಅಲ್ಲಿ ಒಂದು ಸತಿ ಚೆಕ್ ಮಾಡಿಸಿ ಅಂತ ಹೇಳಿದರೆ ನಾನು ತಗೊಂಡು ಹೋಗ್ತಿದ್ದೆ. ಅವ್ರೇನು ಮಾಡಿದ್ರು, ಫ್ಲ್ಯಾಶ್ ಮಾಡಿಸ್ ಮಾಡಾದ್ಮೇಲೆ ಹೇಳಿದ್ರು. ಫ್ಲ್ಯಾಶ್ ಮಾಡಾದ್ಮೇಲೆ ನನಗೆ ಐಡಿಯಾ ಬರಲಿಲ್ಲ. ನಂದು ಯೂಟ್ಯೂಬ್ ಚಾನಲ್ಲು ಅದು ಏನಿದೆ, ನೇಮ್ ಏನಿದೆ, ಮತ್ತು ಲಾಕ್ ನಾನು ಏನು ನಿಲ್ಲಿಸಿದ್ದೆ, ಮತ್ತು ಪಾಸ್ವರ್ಡ್ ಏನು ನಿಲ್ಲಿಸಿದ್ದೆ ಎಲ್ಲ ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದರಿಂದ ಏನಾಯಿತು ಅದರಿಂದ ಏನಾಯಿತು ಎಲ್ಲ ಆಲ್ಮೋಸ್ಟ್ ಎಲ್ಲ ರಿಮೂವ್ ಆಗಿಬಿಟ್ಟಿದೆ, ಯಾವುದೂ ಇಲ್ಲ ನಂದು. ಎಲ್ಲ ಇದಕ್ಕಿದ್ದಂಗೆ ಹೊರಟೋಗ್ಬಿಡ್ತು. ಫೇಸ್ಬುಕ್ಕು ಎಲ್ಲ new new I D ನಾವು new email I ಡಿನೆಲ್ಲ create ಮಾಡಿ ಮತ್ತೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಶೇರ್ ಮಾಡಿ. ಮೊದಲಿನ ಥರ ಯಾವ ಥರ ಎನ್ಕರೇಜ್ ಮಾಡ್ತಿದ್ರಿ ವೀಡಿಯೋಗಳಿಗೆ, ಆ ಥರ ನನಗೆ ಸಪೋರ್ಟ್ ಮಾಡಿ. ಗೊತ್ತಿಲ್ಲ, ನಾನು ತುಂಬ ಕನ್ ತುಂಬ ಆಸೆ ಇಟ್ಕೊಂಡಿದ್ದೆ. ನನ್ನ ಬರ್ತಡೇ ಬ್ಲಾಗು ನಾನು ಈ ರೀತಿ ಮಾಡಬೇಕು ಹಿಂಗೆ ಅಂದ್ಕೊಂಡಿದ್ದೆ ಈ ನನ್ನ ಮೊಬೈಲಲ್ಲಿ ಅಂತ ಅಂದ್ಕೊಂಡು ಅದನ್ನು ಹೊಸ ಮೊಬೈಲ್ಗೆ ತಗೊಂಡಾಗ ಹೊಸ ಮೊಬೈಲ್ಗೆ ಆಗಬೇಕು ಅಂದ್ಕೊಂಡೆ. ಆದರೆ ಈ ರೀತಿ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ತುಂಬ ಬೇಜಾರಾಗ್ತಿದೆ ನನ್ನ ಅದು ಅಂದರೆ ಡಿಲೀಟ್ ಆಗಿಬಿಡ್ತು ಯೂಟ್ಯೂಬ್ ಚಾನಲ್ಲು ಅಂತ ಹೇಳಿ ತುಂಬ ಬೇಜಾರಾಗ್ತಿದೆ. ಅಂದರೆ ಏನೂ ಬರ್ತಿಲ್ಲ, ಏನೂ ಹೋಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಇದು ಮಾಡಿ ಅದು ಓಪನೇ ಆಗ್ತಾ ಇಲ್ಲ ಏನು ಮಾಡಿದ್ರು. ಅದಕ್ಕೋಸ್ಕರ ಮತ್ತೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಎಲ್ಲ ಶೇರ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ. ಅವರು ನಾನು ಈ ವಿಡಿಯೋ ನೋಡಿ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೆ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ನನ್ನ ಬರ್ತಡೇ ಇದೆ ಇವತ್ತು, ಎಲ್ಲರೂ ವಿಶ್ ಮಾಡಿ, ನಿಮ್ಮ ವಿಶಸ್ಸು ನಮಗೆ ಮುಖ್ಯ ಅಂತ ಕೇಳ್ತಾ ಅವ್ರು ಬಂದ ತಕ್ಷಣ ರೆಡಿಯಾಗಿ ಹೋಗ್ತಾ ಇರೋದಷ್ಟೇ.
ಫೈನಲಿ ಫ್ರೆಂಡು ಫ್ರೆಂಡು ಮಗ ಕೂಡ ಬಂದರು. ನಮ್ಮದು ಎಲ್ಲ ರೆಡಿ ಆಗಿತ್ತು. ಅವ್ರು ಬಂದ ತಕ್ಷಣ ನಾವೀಗ ಹೊರಟು. ಅವಳು ಮೊದಲೇ ಹೇಳಿದ್ಲು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಅವಳು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಸರಿ, ಅವಳು ಬರೋಷ್ಟರಲ್ಲಿ ನಾನು ಸರೋಗುತ್ತೆ ಅಂತ ಹೇಳಿ ಅಮ್ಮನ ಮನೆಯಿಂದ ಹೊರಟಾಗೆ ಎರಡೂವರೆ ಆಗಿತ್ತು. ಮನೆಗೆ ಬಂದು ಅವರು ಸ್ನಾನ ಗೀನ ಮಾಡಿ ಹಸ್ಬೆಂಡು ಹೋಗೋಷ್ಟರಲ್ಲಿ ಮೂರುವರೆ ಆಯಿತು.
ಕಟ್ಟಾಯ್ತಲ್ಲ ಟ್ರೋಲಲ್ಲಿ ಮಾತ್ರ.
ನಾವು ಮೂರುವರೆ ಹತ್ರ ಹತ್ರ ಹೊರಟು, ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಕಾರ್ ಪಾರ್ಕಿಂಗ್ ಇದಿತ್ತು. ಸರಿ ಅಂತ ಹೇಳಿಬಿಟ್ಟು ಫೈನಲಿ ನಾವು ಹತ್ರ ಹತ್ರ ದೇವಸ್ಥಾನ ರೀಚ್ ಆದೋ. ಅಂದರೆ ಒಂಥರ ಖುಷಿ, ಚಾಮುಂಡಿ ಬೆಟ್ಟಕ್ಕೆ ಬರೋದ್ರಿಂದ ಒಂಥರ ಫೀಲೇ ಚೆನ್ನಾಗಿರುತ್ತೆ ಅಲ್ಲಿ. ಅದರಲ್ಲೂ ತಾಯಿ ದರ್ಶನ ಆಗೋದೇ ಒಂದೊಂದು ಸತಿ ಒಂದೊಂದು ಸತಿ ಆಗೋದೇ ಇಲ್ಲ. ಪ್ರತಿ ಆಷಾಢ ಶುಕ್ರವಾರನೂ ಬಂದಾಗ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕ್ಯೂ ನಿಂತಿರ್ತೀವಿ. ಅಂಥದ್ರಲ್ಲಿ ಎಷ್ಟು ಬೇಗ ಆಯಿತು ದೇವ್ರ ದರ್ಶನ. ಒಂದೊಂದು ಸತಿ ಆಗೋದೇ ಇಲ್ಲ, ಈಚೆಗಡೆ ದರ್ಶನ ಮಾಡ್ಕೊಂಡು ಹೊಂಟೋಗ್ಬಿಡ್ತೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ಖುಷಿ ಆಯಿತು. ತುಂಬ ಹತ್ರದಿಂದಲೇ ತಾಯಿ ದರ್ಶನ ಮಾಡಿಕೊಂಡು ಎರ ಒಂದು ಸಲ ಅಂತ ಎರಡು ಸತಿ ದರ್ಶನ ಮಾಡ್ದೋ, ತುಂಬಾ ಖುಷಿ ಆಯಿತು. ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ಒಳ್ಳೇದು ಮಾಡಲಿ, ನಾನು ಏನು ಅಂದ್ಕೊಂಡಿದ್ದೀನಿ ಎಲ್ಲ ಆಗಲಿ ಅಂತ ಹೇಳಿ ಅಂತೂ ಇಂತೂ ದೇವ್ರ ದರ್ಶನ ಮಾಡ್ಕೊಂಡು ಈಚೆಗಡೆ ಬಂದು.
ಹ್ಞೂ ಆರು ಗಂಟೆ ಕ್ಲೋಸ್ ಡೈಲಿ.
ಆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಅಲ್ಲಿರುವಂತಹ ದೇವಸ್ಥಾನ ಮಹಾಬಲೇಶ್ವರ ದೇವಸ್ಥಾನ, ಇನ್ನು ಬಾಕಿ ದೇವಸ್ಥಾನ ಯಾವುದಿದೆ ಅದನ್ನೆಲ್ಲ ದರ್ಶನ ಮಾಡಿಕೊಂಡು ನಾವು ಈಚೆಗಡೆ ಬಂದು. ಇವತ್ತಂತೂ ನಿಜವಾಗ್ಲೂ ದರ್ಶನ ತುಂಬಾ ಚೆನ್ನಾಗಾಯಿತು, ಹತ್ರದಿಂದನೇ ಆಯಿತು. ಅದಾದಮೇಲೆ ಇನ್ನು ತಿನ್ನೋಣ ಅಂತ ಹೇಳಿ ಈಚೆಗಡೆ ಬಂದು ಪಾನಿಪುರಿ, ಮಸಾಲೆ ಪುರಿ, ಹಾಗೆ ಹೊಸ್ದಾಗಿ ಮಶ್ರೂಮ್ ಬೇಲ್ಪುರಿ ಅಂತ ಏನೋ ಮಾಡಿದರು. ಅದನ್ನು ತಗೊಂಡು ತಿಂದ್ಕೊಂಡು ನಾವು ಹೊರಟು. ನಾವು ಮನೆಗೆ ಹೊರಡೋಷ್ಟರಲ್ಲಿ ಏಳುವರೆ ಆಗಿತ್ತು. ನನ್ನ ಫ್ರೆಂಡು ಕೂಡ ಕತ್ತಲೆ ಆಗಿದೆ ಅಂತ ಹೇಳಿ ಮನೆ ಒಳಗಡೆನೇ ಬರಲಿಲ್ಲ, ಹಾಗೆ ಹೊರಟೋದ್ಲು ಸ್ಕೂಟ್ರ್ ತೊಗೊಂಡು. ಸರಿ, ಹಸ್ಬೆಂಡ್ ಫೋನ್ ಬಂತು ಅಂತ ಹೇಳಿ ಹೋಗಿದ್ರು. ಇದೇನ್ರಿ ಕೇಕ್ ತೊಗೊಂಡು ಬಂದಿದ್ಯಾ ಮತ್ತೆ ಅಂತ ಕೇಳಿದೆ. ನಾನು ತೊಗೊಂಡು ಬಂದಿಲ್ಲ, ಫ್ರೆಂಡ್ ತೊಗೊಂಡ್ರು, ಅದಕ್ಕೆ ತೊಗೊಂಡು ಬಂದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಓಪನ್ ಮಾಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಒಂಥರ ಒಂಥರ ಏನೋ ಇವತ್ತಿನ ದಿನ ಸಿಕ್ಕಾಪಟ್ಟೆ ನಿಜವಾಗ್ಲೂ ಅಷ್ಟೇ ಖುಷಿ ಆಯಿತು. ಅದಾದಮೇಲೆ ಕೇಕ್ ನೋಡಿದೆ, my sweet wife Shilpa ಅಂತ ಬರ್ಸಿದ್ರು. ಇದೇನು ಈ ರೀತಿ ಬರ್ಸಿದ್ದೀರಾ ಅಂತ ಅಂದೆ. ಅದಕ್ಕಿಲ್ಲ, ನಿನ್ನ ಫ ನನ್ನ ಫ್ರೆಂಡು ಏನಾರ ಬರ್ಸೋ ನಿನ್ನ ವೈಫ್ಗೆ ಅಂತ ಹೇಳಿದ್ರು. ಅದಕ್ಕೆ my sweet wife Shilpa ಅಂತಲೇ ಬರೆಸ್ದೆ. ಅದಾದಮೇಲೆ ಕೆ ಜೊತೆಗೆ ಒಂದು ಚಾಕ್ಲೇಟ್ ತೊಗೊಂಬಂದಿದ್ರು. ಅವ್ರದ್ದು ಚಾಕ್ಲೇಟ್ ಕೊಟ್ಟ ತಕ್ಷಣ ಅಂದ್ಕೊಂಡೆ, ಓ ಇವರೇದೇ ಚಾಕ್ಲೇಟ್ ತೊಗೊಂಬಂದಿರೋದು ಅಂತ. ಹೌದು, ನಾನು ತೊಗೊಂಡ್ಬಂದೆ ಚಾಕ್ಲೇಟು, ಕೇಕ್ ಅವ್ರು ಕೊಡಿಸಿದ್ರು ಅಂತ ಹೇಳಿದ್ರು. ಅದಾದಮೇಲೆ ಅವ್ರು ಕುತ್ಕೊಂಡು ನನ್ನ ರೂಮಲ್ಲಿ ಏನೋ ನೋಡ್ತಾ ಇದ್ದೆ ಫೋನ್ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಡೆಕೋರೇಷನ್ ಬರೋಷ್ಟರಲ್ಲಿ ಡೆಕೋರೇಷನ್ ಮಾಡಿದರು. ನನಗಂತೂ ನಿಜವಾಗ್ಲೂ ನಮ್ಮ ಹಸ್ಬೆಂಡ್ ಈ ರೀತಿ ಡೆಕೋರೇಷನ್ ಮಾಡಿದ್ರ. ಲೈಟ್ಸ್ ತುಂಬ ದಿನದಿಂದ ಇತ್ತು, ಅಂದರೆ ನಾನು ತುಳಸಿ ಪೂಜೆಗೆ ಅಂತ ತೊಗೊಂಬಂದಿದ್ದೆ. ಅದಾದಮೇಲೆ ಮನೇಲಿ ಇನ್ನೊಂದು ಲೈಟ್ ತಂದಿದ್ದರು ಅವರೇ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇದ್ಯಾವಾಗ ತಂದ್ರಿ ಅಂತಂದೆ. ಇಲ್ಲ, ಆಗಲೇ ತಂದು ಮಡಗಿದ್ದೆ, ನೀನು ನೋಡಿಲ್ಲ ಅಂತ ಅನಿಸುತ್ತೆ ಅಂದರು. ನಂಗೊಂಥರ ಖುಷಿ ಆಯಿತು. ಹೊಸ ಲೈಟು, ಕ್ಯಾಂಡಲ್ಗಳು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ನಮ್ಮ ಹಸ್ಬೆಂಡು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಲ್ಲಿ ಅಮ್ಮನ ಮನೇಲಿ ಒಂಥರ ಸರ್ಪ್ರೈಸ್ ಆಯಿತು, ಇಲ್ಲಿ ಈ ರೀತಿ ಸರ್ಪ್ರೈಸ್ ಆಯಿತು. ಸಿಕ್ಕಾಪಟ್ಟೆ ಈ ದಿನ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಹಸ್ಬೆಂಡ್ ಗಿಫ್ಟು ಅಂತ ಹೇಳಿ ಫಸ್ಟು ಮಾರ್ನಿಂಗ್ಗೆ ಒಂದು ಗುಲಾಬಿ ಸಿಕ್ತು, ಅದಾದಮೇಲೆ ಚಾಕ್ಲೇಟ್ ಸಿಕ್ತು. ಈ ಸತಿ ಏನು ಹಸ್ಬೆಂಡ್ ಏನು ಕೊಡಿಸ್ಲಿಲ್ಲ, ಏನಾದ್ರು ತಗೊಡ್ತೀನಿ ದುಡ್ಡಾದಾಗ ಅಂತ ಹೇಳಿದ್ರು. ಸರಿ ಆಯಿತು, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳಿ ನಾನು ಕೇಕ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಎಂಜಾಯ್ಮೆಂಟ್ ಮಾಡಿದೆ. ಒಂಥರ ಏನೋ ಒಂಥರ ನೆಮ್ಮದಿ, ಖುಷಿ ಅಂತ ಅನ್ನಿಸ್ತು. ಗಿಫ್ಟ್ ಕೊಡಿಸಿಲ್ಲ ಈ ಸ ವರ್ಷ ಅಂತ ಒಂಚೂರು ಬೇಜಾರೇ ಆಯಿತು. ಬಟ್ ಅವ್ರದ್ದು ನಮ್ಮ ಮನೆ ಪ್ರಾಬ್ಲಮ್ಮು, ಏನೇನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಅವರು ಈ ಸತಿ ಏನೂ ಕೊಡಿಸ್ತಿಲ್ಲ. ಹೊಸ ಫೋನ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಲೋನ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿದರು. ಅಂದರೆ ಫೋನೇ ತಗೊಡ್ತೀನಿ ಅಂತ ಹೇಳಿದರು, ಬಟ್ ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ತಗೊಡ್ಲಿಲ್ಲ. ಲೋನ್ ಹಾಕಿಸ್ಕೊಡ್ತೀನಿ ಖಂಡಿತವಾಗಲಿ ಅಂತ ಹೇಳಿದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶಿಕ್ಕಣ್ಣ ಹಾಕ್ಕೊಂಡು ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ ಮುದ್ದು ಸವಾರಿ ಲೈಫ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಯಾರು ಯೂಟ್ಯೂಬ್ ಸಬ್ಸ್ಕ್ರೈಬ್ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ Muddu Shilpa Savari life YouTube channel. Thank you so much. Love you all. Bye bye.